ಇಟಗಿ ಮಹಾದೇವ ದೇವಾಲಯ ಹಿಂದೆ ಬೀಳಲು ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆ: ಗೋನಾಳ ಹೇಳಿಕೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನಲ್ಲಿರುವ ಇಟಗಿ ಮಹಾದೇವ ದೇವಾಲಯವು ಐತಿಹಾಸಿಕ ಹಿನ್ನೆಲೆಯುಳ್ಳದಾಗಿದ್ದು, ದೇವಾಲಯಗಳ ಚಕ್ರವರ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದ್ದರೂ ಸಹಿತ ಇದು ಮೂಲಭೂತ ಸೌಕರ್ಯಗಳಿಂದ ಹಿಂದುಳಿದೆ. ಇದಕ್ಕೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಕೊರತೆಯೇ ಕಾರಣ ಎಂದು ನಾಗರಿಕ ವೇದಿಕೆಯ ಜಿಲ್ಲಾಧ್ಯಕ್ಷ ಜಿಎಸ್ ಗೋನಾಳ ಹೇಳಿದರು. ಅವರು ಡಿಸೆಂಬರ್ 27, 28, 29 ರಂದು ನಡೆಯುವ ಇಟಗಿ ಉತ್ಸವದ ಅಂಗವಾಗಿ ಇಟಗಿ ಮಹಾದೇವ ದೇವಾಲಯದಲ್ಲಿ ರವಿವಾರದಂದು ಕರೆದ ಇಟಗಿ ಉತ್ಸವದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿ, ಇಟಗಿ ಗ್ರಾಮದ ಈ ದೇವಾಲಯವು ಕಲ್ಯಾಣ ಚಾಲುಕ್ಯರ ವಾಸ್ತುಶಿಲ್ಪ ಹಾಗೂ ದ್ರಾವಿಡ ವೇಸರ ಶೈಲಿಯ ಶಿಲ್ಪಕಲಾ ಕೆತ್ತನೆಯಿಂದ ಕೂಡಿದ ದೇವಾಲಯವಾಗಿದ್ದು, ಪ್ರಪಂಚದ ಯಾವುದೇ ದೇವಾಲಯಕ್ಕೆ ಸಾಟಿ ಇಲ್ಲದ ಕೆತ್ತನೆ ಹೊಂದಿದೆ. ಇಂತಹ ಐತಿಹಾಸಿಕ ದೇವಾಲಯ ಹೊಂದಿದ್ದರೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಹಿಂದುಳಿದಿದೆ ಎಂದು ಬೇಸರ ವ್ಯಕ್ತಪಡಿಸಿ ಮಾತನಾಡಿದರು. ಇಂತಹ ಐತಿಹಾಸಿಕ ಗ್ರಾಮದ ದೇವಾಲಯದಲ್ಲಿ ಸರ್ಕಾರ ಒಂದೆರಡು ಬಾರಿ ಇಟಗಿ ಉತ್ಸವ ನಡೆಸಿ ಕೈಬಿಟ್ಟಿತು. ಆದರೆ ಇದೇ ಗ್ರಾಮದ ಮಹೇಶ ಬಾಬು ಸುರ್ವೆಯವರು ಸಾರ್ವಜನಿಕರ, ಪ್ರಾಯೋಜಕರ, ಸ್ಥಳೀಯರ ಸಹಕಾರದಿಂದ ಸತತ 20 ವರ್ಷಗಳಿಂದ ಇಟಗಿ ಉತ್ಸವ ನಡೆಸುತ್ತಾ ಬಂದಿರುವುದು ನಿಜಕ್ಕೂ ಶ್ಲಾಘನೀಯ ಎಂದರು. ಕನಕಗಿರಿ, ಆನೆಗೊಂದಿ ಉತ್ಸವಗಳಿಗೆ ಸರ್ಕಾರ 50 ಲಕ್ಷದಿಂದ ಕೋಟಿಯವರೆಗೆ ವ್ಯಯಿಸುತ್ತದೆ. ಆದರೆ ಈ ಇಟಗಿ ಉತ್ಸವವು ಯಾವುದೇ ಸರ್ಕಾರದ ಅನುದಾನದಿಂದ ನಡೆಯುವುದಿಲ್ಲ ಎಂದರು. ಸುರ್ವೆಯವರು ಇಟಗಿ ಉತ್ಸವದಲ್ಲಿ ಮಹಾದೇವ ದಂಡನಾಯಕ ವೇದಿಕೆ ನಿರ್ಮಾಣ ಮಾಡುವ ಮೂಲಕ ಸ್ಥಳೀಯ ಕಲಾವಿದರಿಗಲ್ಲದೆ ನಾಡಿನ ವಿವಿಧ ಕಲಾವಿದರನ್ನು ಗುರುತಿಸಿ ರಾಜ್ಯಮಟ್ಟಕ್ಕೆ, ರಾಷ್ಟ್ರಮಟ್ಟಕ್ಕೆ ಹಲವಾರು ಪ್ರತಿಭೆಗಳನ್ನು ಕೊಡುಗೆಯಾಗಿ ನೀಡಿ ಅವರನ್ನು ಗೌರವಿಸಿ ಸನ್ಮಾನಿಸುವ ಕಾರ್ಯ ಮಾಡುತ್ತಾ ಬಂದಿದ್ದಾರೆ ಎಂದರು. ನಂತರ ಇಟಗಿ ಉತ್ಸವ ಸಮಿತಿ ಸಂಚಾಲಕ ಮಹೇಶ ಬಾಬು ಸುರ್ವೆ ಮಾತನಾಡಿ, ಕಲ್ಯಾಣ ಕರ್ನಾಟಕದ ಅತ್ಯಂತ ಹಿಂದುಳಿದ ಪ್ರದೇಶವೆಂದು ದಾಖಲೆಗಳಿಗೆ ಸೀಮಿತವಾಗಿದ್ದೇವೆ. ಭೌಗೋಳಿಕವಾಗಿ ನಾವು ಹಿಂದುಳಿದಿರಬಹುದು, ಆದರೆ ಬೌದ್ಧಿಕವಾಗಿ, ತಾಂತ್ರಿಕವಾಗಿ ಎಲ್ಲ ರಂಗದಲ್ಲೂ ನಾವು ಸ್ಪರ್ಧೆ ನೀಡುವವರಾಗಿದ್ದೇವೆ ಎಂದರು. ನಂತರದಲ್ಲಿ ನಾಗರಿಕ ವೇದಿಕೆ ಗೌರವಾಧ್ಯಕ್ಷ ಎಂಬಿ ಅಳವಂಡಿ ಮಾತನಾಡಿ, ನಮ್ಮ ಅವಳಿ ತಾಲೂಕು ಅನೇಕ ಕವಿಗಳ, ಸಾಹಿತಿಗಳ, ಕಲಾವಿದರ, ಚಿಂತಕರನ್ನು ಹೊಂದಿದ ತಾಲೂಕಾಗಿದ್ದು, ಈ ತಾಲೂಕಿನಲ್ಲಿಯೇ ನಡೆಯುವ ಇಟಗಿ ಉತ್ಸವ ಕಾರ್ಯಕ್ರಮವನ್ನು ಜನಪ್ರತಿನಿಧಿಗಳ ನಿರ್ಲಕ್ಷಿಸುತ್ತಿದ್ದಾರೆ ಎಂದರು. ಈ ಇಟಗಿ ಗ್ರಾಮದ ದೇವಾಲಯಕ್ಕೆ ರಾಜ್ಯದಿಂದ ವರ್ಷಕ್ಕೆ 40,000 ಪ್ರವಾಸಿಗರು ಹಾಗೂ ಪರ ರಾಷ್ಟ್ರದಿಂದ 10,000 ಪ್ರವಾಸಿಗರು ಆಗಮಿಸುತ್ತಿದ್ದು, ದೇವಸ್ಥಾನದ ಪುಷ್ಕರಣಿ ಅಭಿವೃದ್ಧಿ ಸೇರಿದಂತೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು, ಶೌಚಾಲಯ, ಯಾತ್ರಿ ನಿವಾಸಗಳ ಕೊರತೆ ಇದೆ.
ಈ ಕುರಿತು ಸಂಬಂಧಿಸಿದ ಇಲಾಖೆಗೆ ಹಾಗೂ ಸಚಿವರಿಗೆ, ಶಾಸಕರಿಗೆ ಹಲವಾರು ಬಾರಿ ಮನವಿ ಸಲ್ಲಿಸಿದ್ದರೂ ಪ್ರಯೋಜನವಾಗಿಲ್ಲ ಹಾಗೂ ಈ ಐತಿಹಾಸಿಕ ಹಿನ್ನೆಲೆಯುಳ್ಳ ದೇವಾಲಯದ ನಾಲ್ಕು ದಿಕ್ಕಿಗೂ ಕಮಾನುಗಳನ್ನು ನಿರ್ಮಿಸಲು ಮನವಿ ಸಲ್ಲಿಸಿದರೂ ಪ್ರಯೋಜನವಾಗಿಲ್ಲ ಎಂದು ತಿಳಿಸಿದರು. ನಂತರದಲ್ಲಿ ದೇವಾಲಯದ ಅರ್ಚಕರಾದ ಶ್ರೀಕಾಂತ ಪೂಜಾರ ದೇವಾಲಯದ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಈ ವೇಳೆ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ವಿಷಯಗಳ ಕುರಿತು ಚರ್ಚಿಸಿ ಸಲಹೆ ಸೂಚನೆ ಪಡೆದು ಅದರ ಕುರಿತು ಟಿಪ್ಪಣಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಬಸವರಾಜ ಅಡಿವೆಪ್ಪನವರ್, ಎನ್.ಸಿ. ಫಣಿ, ಖಾಸಿಂ ಕಿಲ್ಲೆದ್, ಬಸವರಾಜ ಕೊಡ್ಲಿ, ಆರ್. ಶಾಂತರಾಜ್, ಸರಸ್ವತಮ್ಮ ಸೇರಿದಂತೆ ಪತ್ರಕರ್ತರು ಹಾಜರಿದ್ದರು. ಚೆನ್ನಯ್ಯ ಹಿರೇಮಠ, ಕುಕನೂರು.
ಬಿಡ್ತಾ ಇಲ್ಲ, ಇಲ್ಲ ನೀವು ಹೋಗ್ಬಾರ್ರಿ ಅಂತ. ಅಲ್ಲಿಂದ ಬಂದವ್ರು ವಾಪಸ್ ಹೋದ್ರು. ಬಹಳ ಬೇಜಾರು ಮಾಡ್ಕೊಂಡು, ಏನ್ ಗೋನಾಳ ಹಿಂಗಿಂಗ ನಾ ಬಂದಿದ್ದೆ, ನನ್ನ ವಾಪಸ್ ಕಳಿಸ್ಬಿಟ್ರು ಹಂಗ ಅಂತ. ಹಂಗಾಗಿ ರಾಜಕೀಯ ಇಚ್ಛಾಶಕ್ತಿ ಕೊರತೆ ಬಹಳಷ್ಟು ಇದೆ. ಅದಕ್ಕೆ ಆ ಬಸ್ ಈಶ್ವರ ಮಹೇಶಪ್ಪ ಅದನಲ್ಲ, ಅವ್ರಿಗೆ ಬುದ್ಧಿ ಕೊಡ್ಲಿ. ಇಲ್ಲಿರ್ತಕ್ಕಂಥ ಈಗ ಸದ್ಯ ರಾಯರೆಡ್ಡಿ ಅವರು, ಕೊಪ್ಪಳ ಯಲಬುರ್ಗಾ ಮತ್ತು ಕುಕ್ನೂರಿನ ಶಾಸಕರವರು, ಅವರಿಗೆ ನಮ್ದೊಂದು ನಿವೇದನೆ ಈ ಮೂಲಕ ಏನಪ್ಪಾ ಅಂದ್ರೆ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಒಂದು ಗ್ರಾಮ ಸಂಪದ್ಭರಿತವಾದ ಒಂದು ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಒಂದು ಐತಿಹಾಸಿಕ ದೇವಾಲಯ. ಈ ದೇವಾಲಯದ ಸರ್ವಾಂಗೀಣವಾದ ಪ್ರಗತಿಗೆ, ಅಭಿವೃದ್ಧಿಗೆ ಕುಡಿಯೋ ನೀರು ಇರ್ಬೋದು, ರಸ್ತೆ ಇರ್ಬೋದು, ಮೂಲಭೂತ ಸೌಕರ್ಯಗಳು ಇರ್ಬೋದು, ಮತ್ತು ಜೊತೆಗೆ ಈ ಪುಷ್ಕರಣೆ ಅಭಿವೃದ್ಧಿ ಇರ್ಬೋದು, ಎಲ್ಲ ಕೆಲಸ ಕಾರ್ಯಗಳಿಗೆ ರಾಯರೆಡ್ಡಿ ಅವರು ಮನಸ್ಸು ಮಾಡಿದ್ರೆ ಬಹಳಷ್ಟು ಸುಲಭ ಕೆಲಸ. ಅವರು ಮನಸ್ಸು ಮಾಡಿದ್ರೆ ಈ ಅಭಿವೃದ್ಧಿ ಒಂದು ವರ್ಷದಲ್ಲೇ ಮಾಡ್ತಾರೆ. ಆ ಬುದ್ಧಿಯನ್ನು ನಮ್ಮ ಮಹೇಶಪ್ಪ ಅವರಿಗೆ ದಯಪಾಲಿಸಲು ಅಂತೇಳಿ ಈ ಒಂದು ಗ್ರಾಮಸ್ಥರ ಪರವಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ, ಒಟ್ಟಾರೆಯಾಗಿ ಯಾರೇ ಏನ ಅಂದ್ರೂ ಕೂಡ, ಯಾರೇ ಸಹಕಾರ ಮಾಡದೇ ಇರ್ಲಿ, ನಾವು ಮಾತ್ರ ಯಾವುದೇ ಕಾರಣಕ್ಕೂ ನಮ್ಮ ಕೊಪ್ಪಳ ಜಿಲ್ಲಾ ನಾಗರಿಕ ವೇದಿಕೆ ಮೂಲಕ ನಮ್ಮ ಮಹೇಶ್ ಬಾಬು ಸುರ್ವೇರವರು, ನಾವು MB ಅಳವಂಡಿಯವರು, ನಮ್ಮೆಲ್ಲ ಪತ್ರಕರ್ತರು ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ. ಬೇರೆ ಯಾರಾದ್ರೂ ಒಂದ್ ವೇಳೆ ಮಾಡಕ್ ಬಂದಿದ್ದಂದ್ರೆ ಇದು ಮಾಡಿಸ್ಕೊಡ್ತಿದ್ದಿಲ್ಲ ಅವರು. ನಾವು ಪತ್ರಕರ್ತರು ಅನ್ನೋದಕ್ಕೆ ಇಲ್ಲಿಂದ ಬೆಂಗಳೂರವರಿಗೆ ನಮಗೆ ಸಹಕಾರ ಮಾರ್ಗದರ್ಶನ ಮಾಡೋರು ಅದಾರ ಅನ್ನೋದಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾನು ಇನ್ನೂ ಹೆಚ್ಚು ಹೆಚ್ಚು ಈ ಒಂದು ದೇವಸ್ಥಾನದ ಒಂದು ಸೇವೆ ಮಾಡಕತ್ತಿದ ಮೇಲೆ ನನಗೆ ಮಾಧ್ಯಮ ಅಕಾಡೆಮಿ ಪ್ರಶಸ್ತಿ ಬಂತು. ಬಹಳಷ್ಟು ಜನ ಅಂತಿದ್ರು, ಏ ಇಟಗಿ ಉತ್ಸವ
ಇತಿಮಿತಿಗಳು ನಾನು ಹೇಳ್ತಾ ಇರೋದು, ನಮ್ಮ ಕೈಲಿ ಆಗದಷ್ಟು ನಾವು ಮಾಡಕ್ಕೆ ಸಾಧ್ಯ. ನಮ್ಮ ಬಿಯಾಂಡ್ ಇದ್ದ ಸರ್ಕಲ್ ಅನ್ನು ನಾವು ಕೆಲವು ಅಸಹಾಯಕರಾಗಿ ನಾವು ಬೇರೆ ಹೋಗ್ರಪ್ಪ ಅಂತ ತಿಳಿಸ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ವಿ.
ಕೋಲಾರ.
ಆ ಹಿನ್ನೆಲೆಯಲ್ಲಿ ನಾವು 2005ರಲ್ಲಿ 4ರಲ್ಲಿ ಈ ಉತ್ಸವನ ಪ್ರಾರಂಭ ಮಾಡುವಾದಾಗ ಈ ಬೇನ್ಕಟ್ಟೆಯಲ್ಲಿ ಸಭೆ ಮಾಡಿದ್ವಿ. ಸುಮಾರು ಊರಿನ ಒಂದು 150-200 ಜನ ಪ್ರಮುಖರು ಆ ಸಭೆಯಲ್ಲಿದ್ರು, ಸಭೆಯಲ್ಲಿ ಕೂತಿದ್ರು. ಎಲ್ಲರೂ ಏನಂದ್ರೆ ನಮ್ಗೊಂದು 10 ಲಕ್ಷ ಕೊಟ್ಬಿಡ್ರಿ, 5 ಲಕ್ಷ ಕೊಟ್ಬಿಡ್ರಿ, ನಾವು ಉತ್ಸವ ಮಾಡ್ತೀವಿ ಅಂತ. ನಾನು ಗೋನಾಳ ಇಬ್ರು ದುಡ್ಡಿಲ್ಲದ ಫಕೀರರು, ಪತ್ರಕರ್ತರ ಫಕೀರರು ನಾವಿಬ್ರು ಆ ಸಭೆಯಲ್ಲಿ ಇದ್ದವ್ರು ನಾವು.
5 ಲಕ್ಷ 10 ಲಕ್ಷ ಕೊಡೋದಂದ್ರೆ ನಾವಿಲ್ಲಿ ಯಾಕೆ ಬರಬೇಕು, ಬೆಂಗಳೂರಲ್ಲೇ ಮಾಡ್ಬೋದು, ಕೊಪ್ಪಳದಲ್ಲೇ ಮಾಡ್ಬೋದು ಅಂತ ನಮ್ಮ ಇರಾದೆ ಇತ್ತು. ಆಗ ಯೋಗಾನಂದಪ್ಪ.
ನಾನು ಯಾರು, ನಾನು ಎದಕ್ಕೆ ಬಂದೀನಿ, ನನ್ನ ಕೆಲಸ ಏನು ಅನ್ನೋದಕ್ಕಿಂತ ನಾನು ಯಾರು, ನಾನು ಯಾದಕ್ಕೆ ಬಂದೀನಿ, ನನ್ನ ಕೆಲಸ, ಸಮಾಜ ನನಗೇನು ಕೊಡಬಲ್ಲಕ್ಕಿಂತ ಸಮಾಜಕ್ಕೆ ನಾನೇನು ಕೊಡಬಲ್ಲೆ ಅನ್ನೋ ಭಾವನೆ ಯಾಕೆ ಅರ್ಥಕೊಳ್ಳಿಲ್ಲ? ಇದು ನನ್ನ ನೋವು. ಇಬ್ಬರು ಶಾಸಕರಿಂದ ಈ ಗ್ರಾಮದ ಅಭಿವೃದ್ಧಿ ಯಾಕಾಗಲಿಲ್ಲ? ನಾವು ಸಾಕಷ್ಟು ಸಲ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬಗ್ಗೆ ಕಬ್ರಸ್ತಾನ ಮುಸಲ್ಮಾನರಿಗೆ ಕರೆಸಿ ನಿಮಗೂ ಬೇರೆ ಕಡೆ ಜಾಗ ಕೊಡ್ತೀವಿ, ಅದ್ರ ಜವಾಬ್ದಾರಿ ನಾವು ಹೊರತು ಅಂತೇಳಿ ಮಾತಾಡಿ ಅಲಾಪಚ್ಚರ ಮಾತಾಡಿ ಅದನ್ನ ಹೆಂಗೆ ತೊಗೊಳ್ದಪ್ಪ ಮುಸಲ್ಮಾನರ ಕಬ್ರಸ್ತಾನ, ಅವ್ರಿಗೆ ಎಲ್ಲಿ ಜಾಗ ಕೊಡ್ಸೋದು?